ವೀಕ್ಷಕರೇ ನಮಸ್ಕಾರಗಳು. ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ ನಿನ್ನೆಯ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರು ಕೆ ಎಲ್ ರಾಹುಲ್ ಅವರಿಗೆ ಮಾಡಿದ್ದು ಸರಿನಾ ಅಥವಾ ತಪ್ಪಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೌದು, ನೀವು ಮಾಡುವ ಪ್ರತಿಯೊಂದು ಕಮೆಂಟ್ಸ್ಗಳು ಕೂಡ ಮಹತ್ವದ ಕಮೆಂಟ್ಸ್ಗಳಾಗಿರುತ್ತವೆ. ಹೌದು ವೀಕ್ಷಕರೇ, ನಿನ್ನೆ ಟಾಟಾ I P L ಆವೃತ್ತಿಯ ನಲವತ್ತಾರನೇ ಪಂದ್ಯವು ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ ಜರುಗಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಆರ್ ಸಿ ಬಿ ತಂಡವು ಡಿ ಸಿ ವಿರುದ್ಧ ಆರು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿದ ನಂತರ ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತನಾಡಿದ ಕೆ ಎಲ್ ರಾಹುಲ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಕೆ ಎಲ್ ರಾಹುಲ್ ಅವರು ಹೇಳಿದಂಥ ಹೇಳಿಕೆಗಳನ್ನು ನೀವು ಕೇಳಿದರೆ ನಿಜವಾಗಲೂ ಶಾಕ್ ಆಗುತ್ತೀರಾ. ಹಾಗಿದ್ದರೆ ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಇದೇ ರೀತಿ ಪ್ರತಿಕ್ಷಣದ ಅಪ್ಡೇಟ್ಸ್ಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ನಿನ್ನೆಯ ಪಂದ್ಯದಲ್ಲಿ ಕೃಣಾಲ್ ಪಾಂಡ್ಯ ಹಾಗೂ ವಿರಾಟ್ ಕೊಹ್ಲಿ ಅವರ ಪ್ರದರ್ಶನಕ್ಕೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ನಿನ್ನೆ ಸೇಡಿನ ಸಮರದ ಪಂದ್ಯದಲ್ಲಿ ಆರ್ ಸಿ ಬಿ ತಂಡವು ಡಿ ಸಿ ವಿರುದ್ಧ ಆರು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಹೌದು, ಡಿ ಸಿ ತಂಡವು ನೀಡಿದ ನೂರ ಅರವತ್ತೆರಡು ರನ್ಸ್ಗಳ ಮೊತ್ತವನ್ನು ಆರ್ ಸಿ ಬಿ ತಂಡವು ಕೇವಲ ಹದಿನೆಂಟು ಪಾಯಿಂಟ್ ಮೂರು ಓವರ್ಸ್ಗಳಿಗೆ ನೂರ ಅರವತ್ತೈದು ರನ್ಸ್ ಕಲೆ ಹಾಕಿ ಈ ಒಂದು ಪಂದ್ಯವನ್ನು ಗೆದ್ದು ಬೀಗಿತು. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಆರ್ ಸಿ ಬಿ ತಂಡದ ಪರವಾಗಿ ಸ್ಫೋಟಕ ಇನ್ನಿಂಗ್ಸ್ ಆಡಿದ ಕೃಣಾಲ್ ಪಾಂಡ್ಯ ಅವರು ಕೇವಲ ಎದುರಿಸಿದ ನಲವತ್ತೇಳು ಎಸೆತಗಳಲ್ಲಿ ಐದು ಬೌಂಡ್ರಿ ಹಾಗೂ ನಾಲ್ಕು ಸಿಕ್ಸರ್ ಸಮೇತ ಎಪ್ಪತ್ಮೂರು ರನ್ ಬಾರಿಸಿ ಈ ಒಂದು ಪಂದ್ಯವನ್ನು ಆರ್ ಸಿ ಬಿ ತಂಡಕ್ಕೆ ಗೆಲ್ಲಿಸಿಕೊಟ್ಟರು. ವೀಕ್ಷಕರೇ, ಈ ಒಂದು ರೋಚಕ ಗೆಲುವಿನ ಬಳಿಕ ಇದೀಗ ಪಾಯಿಂಟ್ಸ್ ಟೇಬಲ್ನಲ್ಲಿ ಆರ್ ಸಿ ಬಿ ತಂಡವು ಅಗ್ರಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಹೀನಾಯವಾಗಿ ಸೋತ ಡೆಲ್ಲಿ ತಂಡವು ಇದೀಗ ಅಂಕಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿತು. ಇನ್ನು ವೀಕ್ಷಕರೇ, ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗುವುದಾದರೆ ನಿನ್ನೆಯ ಪಂದ್ಯ ಮುಗಿದ ಬಳಿಕ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ನಲ್ಲಿ ಮಾತನಾಡಿದ ಕೆ ಎಲ್ ರಾಹುಲ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರು ಹೇಳಿದ್ದು, ಸರ್ ನೋಡಿ, ನಾನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ವಿರಾಟ್ ಕೊಹ್ಲಿ ಅವರಿಗೆ ಯಾವುದೇ ರೀತಿಯ ಅಗ್ರೆಷನ್ ಮಾಡಿಲ್ಲ. ಹೌದು, ನಾನು ಮಾಡಿದ್ದ ಸೆಲೆಬ್ರೇಟ್ ಇದು ನನ್ನ ಗ್ರೌಂಡ್ ಎಂದು. ಹೌದು, ನಾನು ಉತ್ತಮವಾದ ಇನ್ನಿಂಗ್ಸ್ ಆಡಿ ಆ ಒಂದು ಸೆಲೆಬ್ರೇಟ್ ಮಾಡಿದೆ. ಆದರೆ ಆರ್ ಸಿ ಬಿ ತಂಡದ ಆಟಗಾರರು ಅದನ್ನು ತಪ್ಪಾಗಿ ತಿಳಿದುಕೊಂಡರು. ಹೌದು, ನಾನು ಯಾವುದೇ ಕ್ಷಮೆ ಕೇಳುವಂಥ ಅಗತ್ಯವಿಲ್ಲ. ಆದರೆ ನನ್ನನ್ನು ಮುಂದಿನ ದಿನಮಾನಗಳಲ್ಲಿ ಆರ್ ಸಿ ಬಿ ತಂಡವು ತೆಗೆದುಕೊಂಡರೆ ನಾನು ಆರ್ ಸಿ ಬಿ ತಂಡಕ್ಕೆ ಆಡಲು ಸಿದ್ಧನಾಗಿದ್ದೇನೆ. ಹೌದು ಸರ್, ಇದು ಯಾವಾಗಲೂ ನಮ್ಮ ತಂಡವಾಗಿರುತ್ತದೆ. ಆದರೆ ಇದೀಗ ನಾನು ಡಿ ಸಿ ತಂಡಕ್ಕೆ ಆಡುತ್ತಿದ್ದೇನೆ ಎಂದರೆ ಆ ಒಂದು ತಂಡದಲ್ಲಿ ಉತ್ತಮವಾದ ಕಾಂಟ್ರಿಬ್ಯೂಷನ್ ಕೊಡಬೇಕಾಗುತ್ತದೆ. ಮತ್ತು ಆರ್ ಸಿ ಬಿ ತಂಡವು ನನ್ನನ್ನು ತೆಗೆದುಕೊಂಡರೆ ನಾನು ಆರ್ ಸಿ ಬಿ ತಂಡಕ್ಕೆ ಕೂಡ ಇದೇ ರೀತಿ ಆಡಬಲ್ಲೆ. ಮತ್ತು ವಿರಾಟ್ ಕೊಹ್ಲಿ ಅವರ ಕಡೆಗೆ ದಯವಿಟ್ಟು ಕ್ಷಮೆಯನ್ನು ಕೇಳುತ್ತೇನೆ. ದಯವಿಟ್ಟು ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಹಾಗೂ ಆಟಗಾರರಿಗೆ ನನ್ನಿಂದ ಕ್ಷಮೆ ಇರಲಿ ಎಂದು ಕೆ ಎಲ್ ರಾಹುಲ್ ಅವರು ಕೇಳಿಕೊಂಡರು. ವೀಕ್ಷಕರೇ, ನೋಡಿದಿರಲ್ಲ ಕೆ ಎಲ್ ರಾಹುಲ್ ಅವರು ಆರ್ ಸಿ ಬಿ ತಂಡದ ಬಗ್ಗೆ ಹೇಳಿದ್ದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಹೌದು, ನೀವು ಮಾಡುವ ಪ್ರತಿಯೊಂದು ಕಾಮೆಂಟ್ಸ್ಗಳು ಕೂಡ ಮಹತ್ವದ ಕಾಮೆಂಟ್ಸ್ಗಳಾಗಿರುತ್ತವೆ. ವೀಕ್ಷಕರೇ, ಒಂದು ವೇಳೆ ಆರ್ ಸಿ ಬಿ ತಂಡಕ್ಕೆ ಮುಂದಿನ ಸೀಸನ್ಗಳಲ್ಲಿ ಕೆ ಎಲ್ ರಾಹುಲ್ ಅವರು ಆಡಬೇಕೆಂದರೆ ಎಸ್ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. Thanks for watching.